ಕುಮಾರಿ ನೇಹಾ ಹಿರೇಮಠ ಇವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದ ನಂತರ ಸಹೋದರಿಯ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಕುಮಾರಿ ನೇಹಾ ಹಿರೇಮಠ ಅವರ ಭಾವಚಿತ್ರ ಮುಂದೆ ಮೇಣಬತ್ತಿ ಹಚ್ಚಿಕೊಂಡು ಹುಕ್ಕೇರಿ ಪ್ರಮುಖ ನಗರದ ಬೀದಿಗಳಲ್ಲಿ ಪ್ರತಿಭಟನೆ ನಡೆಸುತ್ತಾ ಹಿರಿಯ ವಕೀಲರಾದ ದಿವಂಗತ ಎ ಬಿ ನಾಯಕರ ಮನೆಯವರೆಗೂ ಬಂದು ಅಲ್ಲಿ ಪ್ರತಿಭಟನೆ ಮುಗಿಸಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಂದೆ ಮಾತನಾಡಿ, ಇದೊಂದು ಅತ್ಯಂತ ಹೀನ ಕೃತ್ಯ ನಡೆಸಿದ ಅಪರಾಧಿ ಫಯಾಜ್ ಈತನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಇತರರು ಕೃತ್ಯ ಎಸಗುವ ಮುನ್ನ ಫಯಾಜ್ ನೆನಪಾಗಬೇಕು ಹಾಗೂ ಸಮಾಜಕ್ಕೆ ಮಾದರಿಯಾಗಬೇಕು. ಇನ್ನು ಮುಂದೆ ಈ ರೀತಿ ಘಟನೆ ಆಗಬಾರದು ಎಂದು ಪ್ರತಿಷ್ಠಿತ ಸಮಾಜ ಸೇವಕರಾದ ಪಿಂಟು ಶೆಟ್ಟಿ ಮಾತನಾಡಿದರು. ಹಾಗೂ ಕುಮಾರಿ ನೇಹಾ ಹಿರೇಮಠ ಇವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮತ್ತೊಮ್ಮೆ ಪ್ರಾರ್ಥಿಸಿದರು. ಹಾಗೂ ಶಂಕರ್ ಪಟ್ಟಣ್ ಶೆಟ್ಟಿ ಮಾತನಾಡಿ, ಹೀನ ಕೃತ್ಯ ಮಾಡಿದವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು ಹಾಗೂ ಸಹೋದರಿ ನೇಹಾ ಹಿರೇಮಠ ಇವರ ಮನೆಯವರಿಗೆ ಸರ್ಕಾರ ಸರಿಯಾದ ರೀತಿಯಲ್ಲಿ ನ್ಯಾಯ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿದರು. ಹಾಗೂ ವಿವಿಧ ಸಂಘಟನೆಯವರು ತಮ್ಮ ತಮ್ಮ ವಾರ್ಡಿನಲ್ಲಿ ಕುಮಾರಿ ನೇಹಾ ಹಿರೇಮಠ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಪಿಂಟು ಶೆಟ್ಟಿ, ಅನಿಲ್ ತಿಬ್ಲೆ, ಅಪ್ಪುಷ್ ತುಬ್ಚಿ, ದಯಾನಂದ್ ಹಿರೇಮಠ್, ಅಶೋಕ್ ಹಿರೇಮಠ್, ರಾಹುಲ್ ಅಡ್ಕಿ, ಸೋಮಾ ಕೊಟ್ಗಿ, ಜಯಾನಂದ್ ಹಿರೇಮಠ್, ಶಶಿ ಪಲ್ಲೇದ್, ಮಹಾಂತೇಶ್ ವಸ್ತ್ರದ್, ಪ್ರಸಾದ್ ಬೊಂಗಾಳೆ, ಆನಂದ್ ಗಂಧ್, ವೀರೇಶ್ ಗಜ್ಬರ್, ಅಶೋಕ್ ಚಿಕ್ಕೋಡಿ ಹಾಗೂ ವಿವಿಧ ಪರ ಸಂಘಟನೆಯ ಪದಾಧಿಕಾರಿಗಳು, ಗಣ್ಯಮಾನ್ಯರು, ಮಹಿಳೆಯರು, ಮಕ್ಕಳು ಹಾಗೂ ಸ್ಥಳೀಯ ಜನರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಸಹೋದರಿ ನೇಹಾ ಹಿರೇಮಠ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ಭಗವಂತನ ಪ್ರಾರ್ಥಿಸುತ್ತಾ, ಇದೊಂದು ಅತ್ಯಂತ ದುಷ್ಟಕರವಾದ ಸಂಗತಿ. ನಮ್ಮ ಎಲ್ಲ ಸಮಾಜಕ್ಕೆ ಒಳ್ಳೆಯದಾಗಬೇಕಾದ್ರೆ ಇಂಥ ಒಂದು ಫಯಾಜಂಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಇದೊಂದು ಒಂದು ಸಮಾಜಕ್ಕೆ ಒಂದು ಗಲ್ಲು ಶಿಕ್ಷೆ ಆಗಿ ಇದೊಂದು ಮಾದರಿಯಾಗಿ ಇನ್ನು ಮುಂದೆ ಅಂತ ಯಾರೂ ವಿಚಾರಿಸೋದು ಮಾಡಬಾರ್ದಂತ ಮಾಡಬಾರ್ದಂತ ಹೇಳುತ್ತಾ, ಈ ಒಂದು ಹಿಂದೆ ಹೀನ ಕೃತ್ಯವನ್ನು ಖಂಡಿಸುತ್ತಾ, ನಾವೆಲ್ಲ ವಿರೋಧಿಸುತ್ತಾ, ಮತ್ತು ಮತ್ತೊಮ್ಮೆ ಆ ನಮ್ಮ ಸಹೋದರಿ ನೇಹಾ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ.
ನೇಹಾ ಹಿರೇಮಠ ಅವರ ಆತ್ಮಕ್ಕೆ ಮೊದಲು ಶಾಂತಿ ಸಿಗಲಿ. ಆ ಒಂದು ಕ್ರೂರವನ್ನು ಮಾಡಿದಂಥ ನಾವು ಖಂಡಿಸ್ತೇವೆ. ಹುಕ್ಕೇರಿಯ ನಮ್ಮ ಎಲ್ಲ ಯುವಕರ ವಯ್ಯಾರಪೇಟೆ ಹಾಗೂ ಹುಕ್ಕೇರಿ ವತಿಯಿಂದ ನಾವೆಲ್ಲರೂ ಈ ಒಂದು ಕೃತ್ಯವನ್ನು ಖಂಡಿಸಿ ಪ್ರತಿಯೊಂದು ಪ್ರತಿಭಟನೆಯನ್ನು ಮಾಡಿ ನಾವು ಅವರಿಗೆ ಶಾಂತಿ ಸಿಗಲಿ, ಅವರಿಗೆ ಅವರ ಮನೆಯವರಿಗೆ ನ್ಯಾಯ ಸಿಗಲಿ ನ್ಯಾಯ ಸಿಗಲಿ ಎಂದು ನಾವು ಈ ಪರವಾಗಿ ಕೇಳ್ಕೊಳ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಅಪರಾಧಿಗೆ ಗಲ್ ಶಿಕ್ಷೆ ಆಗಲೇಬೇಕು. ಅಪರಾಧಿಗೆ ಗಲ್ ಶಿಕ್ಷೆ ಆಗಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಶಿಕ್ಷೆ ಆಗಬೇಕದ ಏನ್ರಿ? ಮಾಡೇ ಬಿಡ್ರಿ ಅವ್ನು ಶಿಕ್ಷೆ, ಬಿಡಬೇಡ್ರಿ ಅವನು.
ಎಲ್ಲಿವರೆಗೆ?
ಸರ್ಕಾರ ಎಚ್ಚೆತ್ತುಕೊಳ್ಳಲೇಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಮತಾಂಧ ಯುವಕರಿಗೆ
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿನ ದಿವಸ ಹುಬ್ಬಳ್ಳಿಯ ನೇಹಾ ಹಿರೇಮಠ ಇವಳನ್ನು ಕಾಲೇಜಿನಲ್ಲಿ ಪಿ ಯು ಬಿ ಕಾಲೇಜ್ ಹುಬ್ಬಳ್ಳಿಯಲ್ಲಿ ಪರೀಕ್ಷೆಯನ್ನು ಮುಗಿಸಿ ಬರುವಾಗ ಒಬ್ಬ ವಿಕೃತ ಮನಸ್ಸಿನ ಫಯಾಜ್ ಎಂಬ ವ್ಯಕ್ತಿ ಅವಳನ್ನು ಒಂಬತ್ತು ಬಾರಿ ಇರಿದು ಕೊಂದಿದ್ದಾನೆ. ಈ ರೀತಿ ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವ ಈ ದೌರ್ಜನ್ಯವನ್ನು ನಾವು ಪ್ರತಿಯೊಬ್ಬರೂ ಪಕ್ಷಾತೀತವಾಗಿ ಖಂಡಿಸಬೇಕಾಗುತ್ತದೆ. ಆದ ಕಾರಣ ಆದ ಆ ಹೆಣ್ಣು ಮಗುವಿಗೆ ಆದಂಥ ನೋವನ್ನು ಸಹಿಸಿಕೊಳ್ಳಲು ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಆ ಕೊಲೆ ಮಾಡಿದಂಥ ವ್ಯಕ್ತಿ ಫ್ಯಾಷನನ್ನು ಎನ್ಕೌಂಟ್ರ್ ಮಾಡಬೇಕಂತ ಹೇಳಿ ಈ ಒಂಬತ್ತನೇ ವಾರ್ಡಿನ ಸರ್ವ ಸದಸ್ಯರು ಹಾಗೂ ಹುಕ್ಕೇರಿಯ ಎಲ್ಲ ನಾಗರಿಕರು ನಾವು ಬಹಿರಂಗವಾಗಿ ಆಗ್ರಹ ಮಾಡ್ತಾ ಇದ್ದೀವಿ. ಈ ಇನ್ನು ಮುಂದೆ ಇದಕ್ಕೆ ಯಾವುದೇ ಥರದ ನ್ಯಾಯ ಒದಗಿಸಿ ಒದಗಿಸಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಮೌನಾಚರಣೆ ಪ್ರಾರಂಭ.
ಅರ್ಪಿಸ್ತಾ ಇದ್ದೀವಿ. ಏನು ಈ ಯುವತಿಯ ಮೇಲೆ ಹಲ್ಲೆ ಮಾಡಿದಾರಲ್ಲ, ಫಯಾಜ್ ಫಯಾಜ್ ಅನುಭವನು ಏನು ಹತ್ಯೆ ಭೀಕರ ಹತ್ಯೆಯನ್ನು ಮಾಡಿದಾರಲ್ಲ, ಈ ಎಲ್ಲ ಸಂಘಟನೆಗಳು ಖಂಡಿಸುತ್ತವೆ. ಹೀಗಾಗಿ ಆ ವ್ಯಕ್ತಿಗೆ ಕೂಡಲೇ ಕಾನೂನು ಕ್ರಮ ಕೈಗೊಂಡು ಉಗ್ರ ಶಿಕ್ಷೆ ಆಗಬೇಕು, ಇಲ್ಲಾಂದ್ರೆ ಎನ್ಕೌಂಟರ್ ಆದರೂ ಕೂಡ ಮಾಡಬೇಕಂತ ಹೇಳಿ ಈ ಮೂಲಕ ನಾವು ಎಲ್ಲ ಸಂಘಟನೆ ಯುವಕರು ಕೂಡಿ ಇವತ್ತಿನ ದಿವಸ ಭಾವ.